ನಿವೃತ್ತಿ ಹೊಂದುತ್ತಿರುವ ಪ್ರೌಢಶಾಲಾ ಮುಖ್ಯೋಪಾಧ್ಯಾಯರಾದ ಬಾಣಿ ಅವರಿಗೆ ಬೀಳ್ಕೊಡುಗೆ ಸಮಾರಂಭ. ಬೆಳಗಾವಿ ಜಿಲ್ಲೆ ರಾಮದುರ್ಗ ತಾಲೂಕು ಅಂಜುಮನ್ ಹೈಸ್ಕೂಲ್ನ ಮುಖ್ಯೋಪಾಧ್ಯಾಯರಾದ ದ್ಯಾಮಣ್ಣ ಬಿ ಬಾನಿ ಅವರಿಗೆ ವಿಜೃಂಭಣೆಯಿಂದ ಬೀಳ್ಕೊಡುಗೆ ಸಮಾರಂಭ ಜರುಗಿತು. ಅವರಿಗೆ ನಿವೃತ್ತಿ ಬೀಳ್ಕೊಡುಗೆ ಸಮಾರಂಭ ಅತಿ ವಿಜೃಂಭಣೆಯಿಂದ ನೆರವೇರಿಸಲಾಯಿತು. ದ್ಯಾಮಣ್ಣ ಬಿ ಬಾನಿಯವರು ತಾಲೂಕು ಅಂಜುಮನ್ ಹೈಸ್ಕೂಲ್ನಲ್ಲಿ ಸುಮಾರು ವರ್ಷಗಳಿಂದ ತಮ್ಮ ಸೇವೆಯ ಜೀವನವನ್ನು ವಿದ್ಯಾರ್ಥಿಗಳಿಗೆ ತಮ್ಮ ಜೀವನವನ್ನು ಮುಡುಪಾಗಿಟ್ಟು ಹಗಲು ರಾತ್ರಿ ಎನ್ನದೆ ಹೆಚ್ಚು ಕೆಲಸದ ಕಡೆ ಗಮನ ಹರಿಸುತ್ತಿದ್ದರು ಮತ್ತು ಯಾವುದೇ ಒಂದು ಕಪ್ಪು ಚುಕ್ಕೆ ಇಲ್ಲದ ಹಾಗೆ ಸೇವೆಯನ್ನ ಸಲ್ಲಿಸಿಕೊಂಡು ಬಂದಿರುತ್ತಾರೆ. ಇಂದು ತಮ್ಮ 60ನೇ ವರ್ಷದ ನಿವೃತ್ತಿಯನ್ನು ರಾಮದುರ್ಗ ತಾಲೂಕು ಅಂಜುಮನ್ ಹೈಸ್ಕೂಲ್ ಶಾಲೆಯ ಮಕ್ಕಳ ಆಶೀರ್ವಾದದೊಂದಿಗೆ ತಮ್ಮ ಕರ್ತವ್ಯ ಸೇವೆಯನ್ನು ಮುಕ್ತಾಯಗೊಳಿಸಿದರು. ಈ ಬೀಳ್ಕೊಡುಗೆ ಕಾರ್ಯಕ್ರಮವನ್ನು ಶಾಲಾ ಮಂಡಳಿ ಸಮಿತಿ ಅಧ್ಯಕ್ಷರು, ಎಲ್ಲ ಸಿಬ್ಬಂದಿಗಳು ಕೂಡಿಕೊಂಡು ನಿವೃತ್ತಿ ಹೊಂದಿರುವ ಬಾನಿಯವರಿಗೆ ಸವಿ ನೆನಪಿನ ಕಾಣಿಕೆಗಳನ್ನ ಕೊಟ್ಟು ಬೀಳ್ಕೊಡುಗೆ ಸಮಾರಂಭವನ್ನು ಅತಿ ವಿಜೃಂಭಣೆಯಿಂದ ನೆರವೇರಿಸಿಕೊಟ್ಟರು. ಈ ಕಾರ್ಯಕ್ರಮದಲ್ಲಿ ಅಂಜುಮನ್ ಹೈಸ್ಕೂಲ್ ಅಧ್ಯಕ್ಷ ಮೆಹತಾಬ್ ಅಲಿ ಶಿರಗಾಪುರ, ಹಿರಿಯರಾದ ಬುಡನ್ಸಾ ಬೈರಕದಾರ, ಈರಣ್ಣ ಹೊಸಕೆರೆ, ಮೌಲಾನಾ ಅಬ್ದುಲ್ ಖಾದರ್ ಸರಕಾಜಿ, ಶಫಿ ಬೆಣ್ಣಿ, ಜಹೀರಾ ಪೆಂಡಾರಿ, ಕಾಜಾ ಸಾಬ್ ಧಾರವಾಡ, ಮುರುತುಜಾ ಅಲಿ ಪೆಂಡಾರಿ ಇನ್ನಿತರರು ಉಪಸ್ಥಿತರಿದ್ದರು. MD Sohil Bairakdar, JK news Kannada, Ramdurg.
Sangam Electronics and Home Appliances, all types of home appliances are available at Sri Veerabhadra Complex, opposite DCC Bank, Main Road, Humnabad.
ಪ್ರೀತಿ ಮಾಡಬೇಕು ಅಂತ ಅಂದ್ರೆ ಏನ, ಅದ್ರ ಜೊತೆ ಅನ್ಯೋನ್ಯವಾಗಿದ್ದರೆ ಒಂದು ಸ್ಕೂಲ್ದಲ್ಲಿ ಅವ್ರ ಜೊತೆಗೆ ಕಲಿತಂಥ ಮಾತುಗಳು ಅವ್ರ ಜೊತೆ ಅಂತ ಕಲಿಸೋ ಜೊತೆಗೆ ನಾವು ಕಲಿತೀವಿ. ಯಾಕಂದ್ರೆ ಫಾರ್ ಎಕ್ಸಾಂಪಲ್, ಒಂದೊಂದು ಮಕ್ಕಳಲ್ಲಿ ಜ್ಞಾನ ಎಷ್ಟೊಂದು ಇರ್ತಾ ಇದೆ ಅಂದರೆ ಕ್ವಶನ್ ಮಾಡಬೇಕು. ಕ್ವಶನ್ ಮಾಡೋದ್ರಿಂದ ನಾವು ಜಾಗೃತ ಆಗ್ತೀವಿ. ಆ ಜಾಗೃತ ಏನಾಗತ್ತಂದ್ರೆ ನಾವು ಪಾಠ ಹೇಳಬೇಕಂದ್ರೆ ಸುಮ್ಮನೆ ಹೋಗಬಾರ್ದು. ಅದರೊಳಗೆ ನಾವು ಅಂದರೆ ಶಿಕ್ಷಕರಾದವರು ಪೂರ್ಣ ಪ್ರಮಾಣದಲ್ಲಿ ನಾವು ಅಭ್ಯಾಸ ಮಾಡಿಕೊಂಡು ಮಕ್ಕಳ ಜೊತೆ ನಗನಗ್ತಾ ಕ್ಲಾಸ್ನಲ್ಲಿ ಹೋಗ್ಬೇಕು. ಅಂದಾಗ ಅದು ಪರಿಪೂರ್ಣವಾದಂಥ ಪಾಠ ಅನಿಸ್ಕೋತಾ ಇದೆ.
ಮ್ಯಾನೇಜ್ಮೆಂಟ್ ಬಗ್ಗೆ, ಅದರ ಬಗ್ಗೆ ನಿಮಗೇನು?
ಮ್ಯಾನೇಜ್ಮೆಂಟು ಯಾವತ್ತೂ ನನಗೆ ಸೋಲು ಮಾಡಿಲ್ಲ. ಯಾಕಂದ್ರೆ ಇಲ್ಲಿವರೆಗೆ ಅವ್ರು ಇರಿದ್ರು ಕೂಡ ನಾನು ನಡ್ಸ್ಕೊಂಡು ಬಂದಿದ್ದೀನಿ ಒಂದು. ಬಟ್ ಈಗ ಗ್ರ್ಯಾಂಟ್ ಆದ ನಂತರ ಇವರು ಯಾವತ್ತು ಬಾನಿ ಸರ್ ಅಂದ್ರೆ ನನ್ನ ಬೇರೆ ಜಾತಿಯವ ಅಂತ ತಿಳ್ಕೊಂಡಿಲ್ಲ. ಹಾಗಾಗಿ ನಾನು ಅವ್ರಿಗೆ ಭಾಳ ಚಿರಋಣಿಯಾಗಿರ್ತೀನಿ. ಅಂದ್ರೆ ನನ್ನ ಒಂದು ಅಣ್ಣ ತಮ್ಮಂದಿರು ಅಥವಾ ನನ್ನ ತಂದೆಯ ಸ್ಥಾನದಲ್ಲಿ ಅವ್ರು ನಿಂತು ನಮಗೆಲ್ಲ ಸಹಾಯವನ್ನು ಮಾಡಿದ್ದಾರೆ. ನಮ್ಮ ಸಲಹೆನೂ ಕೇಳ್ತಾ ಇದ್ದಾರೆ. ಆ ಸಲಹೆ ಜೊತೆಗೆ ನಾವು ಡಿಸ್ಕಷನ್ ಮಾಡಿ ಈ ಒಂದು ರೂಪರೇಷೆಯಲ್ಲಿ ತಂದು ಈ ಹಂತಕ್ಕೆ ಇಟ್ಟಿದ್ದೀನಿ. ಇನ್ಮೇಲೆ ಇದೇ ರೀತಿ ಇನ್ನೂ ಹೆಚ್ಚಿನ ಒಂದು ಪ್ರೋತ್ಸಾಹ ಸಿಗಲಿ, ಒಳ್ಳೆಯ ರೀತಿಯಿಂದ ಇದು ಭವಿಷ್ಯ ಕಾಣಲಿ ಅಂತ ನನ್ನ ಜೀವನದಲ್ಲಿ ಆಸೆ.
ಬಾನಿ ಸರ್ ಇವಾಗ ನಿವೃತ್ತಿ ಹೊಂದಿದ್ದಾರೆ, ಅವ್ರ ಬಗ್ಗೆ ಒಂದೆರಡು ನುಡಿ ಹೇಳಿ ಸರ್.
ನಮಸ್ಕಾರ. ಬಾನಿ ಸರ್ ಬಹಳ ಒಳ್ಳೆಯ ಒಂದು ಸುಸಜ್ಜಿತವಾಗಿ ನಮ್ಮ ಹೈಸ್ಕೂಲ್ ನಡೆಸ್ಕೊಂಡು ಹೋಗಿದ್ದಾರೆ. ಮತ್ತು ಅವರು ಹುಡುಗರು ಸಲುವಾಗಿ, ನಮ್ಮ ಸಂಸ್ಥೆಯ ಸಲುವಾಗಿ ಯಾರಿಗೇನು ಮಾಡಂಗಿಲ್ಲ. ಭಾಳ ಒಂದು ಸಹನ ಶಕ್ತಿಯಿಂದ ನಮ್ಮ ಸ್ಕೂಲನ್ನು ನಡೆಸಿಕೊಂಡು ಬಂದಿದ್ದಾರೆ.
ಅವ್ರ ಬಗ್ಗೆ ಇನ್ನೂ ಏನು ಹೇಳಕ್ ಇಷ್ಟಪಡ್ತೀರಿ?
ಏನಿಲ್ಲ, ಅವರಿಗೆ ನಾವೊಂದು ದುಃಖದ ಒಂದು ಸ್ಥಿತಿ ಅಷ್ಟೇ ಐತಿ ಮತ್ತು ಸಂತೋಷದ ಸ್ಥಿತಿ ಅಷ್ಟೇ ಐತಿ. ಅವರು ಅವರ ಮನೆಯವರಿಗೆ ಎಲ್ಲರಿಗೆ ನಾವು ಆಯುಷ್ಯ ಆರೋಗ್ಯದಿಂದ ಅವರು ಬದುಕಲಿ ಅಂತೇಳಿ ನಾನು ದೇವರಲ್ಲಿ ಬೇಡಿಕೊಳ್ಳುತ್ತೇನೆ.
Coat, pant, sherwani, suiting, shirting, sari, dress material ಹಾಗೂ ಎಲ್ಲಾ ತರಹದ ಮದುವೆ ಫ್ಯಾಷನ್ ಬಟ್ಟೆಗಳು ಲಭ್ಯ. ಇಂದೇ ಭೇಟಿ ನೀಡಿ ಆರ್ಕೆ ಫ್ಯಾಷನ್ ಕಲೆಕ್ಷನ್, ಬಸ್ ನಿಲ್ದಾಣ ಎದುರುಗಡೆ, ಹುಮನಾಬಾದ.